ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನು ಅನಿಸುತ್ತೆ ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಸ್ಕೂಲಲ್ಲಿ, ನನ್ನ ಮಗನ ಸ್ಕೂಲಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದರು. ಆ ಒಂದು ಎಕ್ಸಿಬಿಷನಲ್ಲಿ ನನಗೆ ತುಂಬ ಇಷ್ಟವಾದಂತಹ ಒಂದು ಥೀಮ್ ಅಂತ ಹೇಳಿದರೆ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನೀವೇ ನೋಡ್ತಾ ಇರಿ, ಮುಂದಕ್ಕೆ ಗೊತ್ತಾಗತ್ತೆ. ನಮ್ಮ ಒಂದು ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ, ಅಂದರೆ ಕೆಲವೊಬ್ಬರಿಗೆ ಹ್ಯಾಬಿ ಇರೋದಿಲ್ಲ. ನನಗೂ ಕೂಡ ಈ ಥರದ್ದೊಂದು ಹ್ಯಾಬಿ ಇದೆ. ಬೆಳಗ್ಗೆ ಎದ್ದಿದ ತಕ್ಷಣ ಮೊಬೈಲ್ ಮುಟ್ಟಿದ್ವಿ ಅಂದರೆ ನಮ್ಮ ಒಂದು ದಿನ ಫುಲ್ಲೂ ಹಾಳಾದಂಗೆ ಅರ್ಥ. ಇನ್ಮೇಲೆ ಆದರೂ ನಾವು ತಿದ್ಕೋಬೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಏನು ಮಾಡಿದ್ದಾರೆ ಅಂತ ನೋಡಿ ತುಂಬಾ ಚೆನ್ನಾಗಿ ನಮಗೆ ತೋರಿಸಿದ್ದಾರೆ. ನೋಡಿ, ಬೆಳಗ್ಗೆ ಎದ್ದರು ಒಂದು ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀವಿ, ದೇವ್ರ ಫೋಟೋ ನೋಡ್ತೀವೋ ಬಿಡ್ತೀವೋ, ಮೊಬೈಲ್ ಅಂತೂ ನೋಡೇ ನೋಡ್ತೀವಿ. ಹಾಗಾಗಿ ಆ ಒಂದು ಟಾಪಿಕ್ನ ಇಟ್ಕೊಂಡು ಈ ಥರ ಒಂದು ಶೋನ ಎಕ್ಸಿಬಿಷನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು. ಹಾಗೆ ಸ್ಕೂಲಿಗೂ ಕೂಡ thank you ಹೇಳೋಣ. ಹೀಗೆ ನೋಡ್ತಿರ್ಬೋದು, ಅವರು ಬೆಳಗ್ಗೆ ಎದ್ದರು, ಮೊಬೈಲ್ ನೋಡಿದ್ರು, ವಾಶ್ರೂಮ್ಗೆ ಹೋದರು, ಅಲ್ಲೂ ಕೂಡ ಮೊಬೈಲ್ನೇ ಯೂಸ್ ಮಾಡಿದರು. ಇವಾಗ ಕೈಕಾಲು ಮುಖ ತೊಳ್ಕೊಳಕ್ಕೆ ಹೋಗ್ತಾರೆ, ಫ್ರೆಶಪ್ ಆಗೋಕೆ ಹೋಗಿದ್ದಾರೆ, ಅಲ್ಲೂ ಮೊಬೈಲು. ಇನ್ನು ಎಲ್ಲ ಸ್ನಾನ ಮಾಡಿಕೊಂಡು ಬರ್ತಾರೆ, ನಾವು ಅಲ್ಲೂ ಕೂಡ ಮೊಬೈಲು. ಕೆಲವೊಬ್ಬರಿಗೆ ಈ ಥರ ಒಂದು ಕೆಟ್ಟ ಹ್ಯಾಬಿಟ್ ಇರುತ್ತೆ. ಆ ಒಂದು ಹ್ಯಾಬಿಟ್ನ ಇವರು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಈ ಮೊಬೈಲು ಅನ್ನೋದು ಎಷ್ಟು ಅಂತ ಹೇಳಿದ್ರೆ ನಮಗೆ ತುಂಬಾ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ ನಾವು ಅದಕ್ಕೆ. ಕೆಲವೊಬ್ಬರು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಅದನ್ನು ನಾವು ಯಾವತ್ತೂ ಕೂಡ ಮೊಬೈಲ್ನ ಮೊಬೈಲ್ ಥರ ಬಳಸಿದ್ರೆ ನಮಗೂ ಕೂಡ ತುಂಬಾ ಒಳ್ಳೆಯದು ಸಹಿತ ಆಗುತ್ತೆ. ಏನು ಅಂತ ಹೇಳಿದ್ರೆ ಮನಸ್ಸು ಕೂಡ ತುಂಬಾ ಚೆನ್ನಾಗೂ ಸಹಿತ ಇರುತ್ತೆ. ನೀವು ನೋಡ್ತಿದ್ದಾರಲ್ಲ ಮೊಬೈಲ್ನ ಅವರು ಯಾವ ರೀತಿ ಬಳಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು, ಒಂದು ಚಿಕ್ಕ ಮಗು ಸಹಿತ ಅವರು ಮಾಡ್ತಿರೋದನ್ನು ಹೇಳ್ತಿತ್ತು, ಏನೇನು ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ನೋಡಿ, ಟೆಕ್ನಾಲಜಿ ಎಷ್ಟು ನಮಗೆ ಮುಂದಕ್ಕೆ ಯೂಸ್ ಆಗಿದೆ ಅನ್ನೋದನ್ನು ಈ ಒಂದು ಇವರು ಮಾಡ್ತಿರೋ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಶೋ ಅಂತ ಹೇಳ್ಬೋದು. ಪ್ರತಿಯೊಂದು ಎಕ್ಸಿಬಿಷನ್ನೂ ಮಾಡಿದ್ದು, ಸೈನ್ಸ್ ಎಕ್ಸಿಬಿಷನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಪ್ರತಿಯೊಂದೂ ಕೂಡ. ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಹಿಂದೆ ಹೇಳ್ದಂಗೆ ಇದೇ ಒಂದು ವಿಡಿಯೋ. ಹಾಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇನ್ನು ಊಟಕ್ಕೆ ಬಡಿಸ್ತಿದ್ದಾರೆ ನೋಡ್ತಿರ್ಬೋದು, ಅಲ್ಲೂ ಕೂಡ ಮೊಬೈಲ್. ಆದರೆ ಈಗಿನ ಜನ್ರೇಷನ್ನೇ ಹೀಗೆ ಆಗಿದೆ. ಮೊಬೈಲ್ ಒಂದು ಇತ್ತು ಅಂತ ಹೇಳಿದ್ರೆ ತಟ್ಟೆಯಲ್ಲಿ ನಾವು ಏನು ಊಟ ಹಾಕಿಲ್ಲ ಅಂದ್ರೂ ಅವ್ರು ಎತ್ಕೊಂಡು ತಿನ್ನೋ ಥರ ಮಾಡ್ತಿರ್ತಾರೆ. ನೋಡಿ, ತಾಯಿ ಆದವರಿಗೆ ಎಷ್ಟು ಫೀಲ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಊಟ ಏನು ಹಾಕಿದ್ದೀವಿ ಅಂತ ಹೇಳಿ ಅವರಿಗೂ ಗೊತ್ತೂ ಇರೋದಿಲ್ಲ, ಕೇಳೋದು ಇಲ್ಲ. ಯಾಕೆಂದರೆ ನಾವು ಕೂಡ ಕಷ್ಟಪಟ್ಟು ಅಡುಗೆನ ಮಾಡಿರ್ತೀವಿ, ಕೇಳ್ತಾರೆ ಅನ್ನೋ ಖುಷಿಯಲ್ಲೂ ಸಹಿತ ಇರ್ತೀವಿ. ಹಾಗಾಗಿ ನಾವು ಅದೊಂದು ಇಟ್ಕೊಂಡಿರ್ತೀವಿ ತಲೆಯಲ್ಲಿ, ನಮ್ಮ ಅಡುಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಏನು ಎತ್ತ ಅಂತ ಹೇಳಿ ಅದನ್ನು ಕೂಡ ಹೇಳೋದಿಲ್ಲ. ಅದು ಒಂದು ಟಾಪಿಕ್ ಕೂಡ ಆಯಿತು ಇಲ್ಲಿ. ಇನ್ನು ಇದಾಗಿದ್ದಾದಮೇಲೆ ನೀವು ಹಿಂದೆ ನೋಡ್ತಿರ್ಬೋದು, ಅವರು ರೀಲ್ಸ್ ಮಾಡ್ತಾ ನಿಂತಿರ್ತಾರೆ. ಸೋಷಿಯಲ್ ಮೀಡಿಯಾ ಬರ್ತಾ ಇರುತ್ತೆ, ಬಳಸಬಾರ್ದು ಅಂತಲೂ ಸಹಿತ ನಾನು ಹೇಳೋದಿಲ್ಲ. ತಕ್ಕ ಮಟ್ಟಿಗೆ ನಾವು ಅದನ್ನು ಯೂಸ್ ಮಾಡ್ಕೊಳ್ತಾ ಇರಬೇಕು. ಹೇಗೆ ಅಂತ ಹೇಳಿದ್ರೆ ಎಲ್ಲರಿಗೂ ಆಸೆ ಇರುತ್ತೆ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ. ನನಗೂ ಕೂಡ ಒಂದು ಯೂಟ್ಯೂಬ್ನ ಮಾಡಬೇಕು ಅಂತ ಹೇಳಿ ತುಂಬ ದಿನಗಳಿಂದ ಆಸೆ ಇತ್ತು. ಅದು ಈಗ ನೋಡು, ನನ್ನ ಒಂದು ಸಣ್ಣ ಪ್ರಯತ್ನನ ನಾನು ಕೂಡ ಮಾಡ್ತಾಯಿದ್ದೀನಿ.
ನಾವು ಅಂತ ಹೇಳಿದ್ರೆ ನಮ್ಮ ಕೆಲಸ ಅಂತ ಮಾಡೋದಕ್ಕಿಂತ ನಾವು ಮನಸಾರೆ ಮಾಡಬೇಕು. ಅದನ್ನೇ ನಾವು ತುಂಬಾ ಅದಕ್ಕೆ ಅಡೀಟಾಗಿ ಬಳಸ್ಕೋಬಾರ್ದು. ನಾವು ಹೇಗೆ ಅಂತ ಹೇಳಿದ್ರೆ, ಒಂದು ಊಟನೂ ಅಷ್ಟೇ ಅಲ್ವ, ನಾವು ತುಂಬ ಇಷ್ಟ ಆಯಿತು ಅಂತ ಹೇಳಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಮತ್ತೆ ಇನ್ನೊಂದು ಸರಿನೂ ಸಹಿತ ತಿನ್ನೋಕ್ಕೆ ಹೋಗೋದಿಲ್ಲ. ಆ ರೀತಿಯೇ ನಾವು ಈ ಒಂದು ವಿಷಯನ ಅರ್ಥ ಮಾಡಿಕೊಂಡ್ರೆ ಜೀವನದಲ್ಲಿ ತುಂಬಾ ಚೆನ್ನಾಗಿ ಸಹಿತ ಇರ್ಬೋದು. ಮೊಬೈಲ್ನ ಮೊಬೈಲ್ ಥರ ಬಳಸೋಣ ಅಲ್ವಾ? ನಿಮ್ಮ ಅನಿಸಿಕೆ ಏನನ್ಸುತ್ತೆ ಅಂತ ಹಿಂದೆ ಹೇಳ್ದಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಚಿಕ್ಕ ಮಗುಗೂ ಕೂಡ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮೊಬೈಲ್ ಬೇಕು, ಇಲ್ಲ ಊಟ ಮಾಡೋದಿಲ್ಲ, ಇಲ್ಲಾಂದರೆ ಹೊರಗಡೆ ಹೋದರೆ ಅಪ್ಪ ಅಮ್ಮ ಮಾತಾಡ್ತಿರ್ತಾರೆ, ಇಲ್ಲ ಫ್ಯಾಮಿಲಿ ಜೊತೆ ಯಾರಾದ್ರು ಕಸಿನ್ಸು ಫ್ರೆಂಡ್ಸು ಬಂದಿರ್ತಾರೆ, ಅವ್ರ ಜೊತೆ ಮಾತಾಡೋಕ್ಕೆ ಏನು ಮಾಡ್ತಾರೆ, ಮೊಬೈಲ್ನ ಬಳಸ್ತಾರೆ. ನೀವು ನೋಡ್ತಿರ್ಬೋದು ಇನ್ನೊಂದು ವಿಷಯ ನೋಡಿ, ಇಲ್ಲಿ ಕುರುಡರು ನೀಟಿಗೆ ರೋಡನ್ನ ದಾಟ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಗೊತ್ತಾಗ್ತಿದೆ ರೋಡಲ್ಲಿ ಏನಾಗ್ತಿದೆ ವಿಷಯ ಅಂತ ಹೇಳ್ಬಿಟ್ಟು. ಈ ಸೈಡಲ್ಲಿ ಒಬ್ಬ ಕಣ್ಣು ಇದ್ದು ಸಹಿತ ನೋಡಿ ಮೊಬೈಲ್ ಬಳಸ್ಕೊಂಡು ಬರ್ತಾನೆ, ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು. ಎಷ್ಟು ಚೆನ್ನಾಗಿ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸ್ಕೂಲವರು ಅದನ್ನು ಅರ್ಥ ಮಾಡಿಕೊಂಡು ಮಕ್ಕಳು ಮಾಡ್ತಿದ್ದಾರಲ್ಲ, ತುಂಬಾ ಖುಷಿಯೂ ಸಹಿತ ಆಯಿತು. ಕಣ್ಣು ಇಲ್ಲದೆ ಇರೋನು ರೋಡ್ ದಾಟ್ಕೊಂಡು ಹೋಗಿದ್ದಾನೆ, ಕಣ್ಣು ಇದ್ದು ಕೂಡ ನೋಡಿ ಈ ಥರ ಅನಾಹುತಗಳು ಆಯಿತು. ಏನಂತ ಹೇಳಿದ್ರೆ ಇದಕ್ಕೆ ವಿಷಯ ಮೊಬೈಲೇ ಆಗಿರುತ್ತೆ. ಹಾಗಾಗಿ ನಾವು ಮೊಬೈಲ್ನ ಮುಂದಿನ ದಿನಗಳಲ್ಲಿ ಆದಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸೋಣ. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಮೊಬೈಲೇ ಇಂಪಾರ್ಟೆಂಟ ಆಗಿರೋದಿಲ್ಲ. ಹೇಗೆ ಬೇಕೋ ಹಾಗೆ ಉಪಯೋಗಿಸೋದು ಕೂಡ ತಪ್ಪೇ ಅಲ್ವಾ? ಹೌದು. ಇವಾಗ ಇವರು ಎಲ್ಲೋ ಒಂದು ಟ್ರಿಪ್ಪಿಗೆ ಹೋಗಿರ್ತಾರೆ, ನೀವು ನೋಡ್ತಿರ್ಬೋದು. ಅಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ಸೆಲ್ಫಿ ಫೋಸು ಕೊಡೋಕೆ ಹೋಗಿರ್ತಾಳೆ ಈ ಹುಡುಗಿ. ಅಲ್ಲಿಂದ ಬೀಳ್ತಾಳೆ. ಅಲ್ಲಿಂದ ಬಿದ್ದು ಏನಾಗುತ್ತೆ, ತುಂಬಾ ಗಾಳಿ ಬರ್ತಾ ಇರುತ್ತೆ. ಅವಳು ಗಾಳಿಯಲ್ಲಿ ಹೇಗೆ ಆಡ್ತಿರ್ತಾರೆ ಹಾಗೆ ನೋಡ್ಕೊಂಡಿವಿ. ಇದನ್ನೆಲ್ಲ ನೀವು ನೋಡ್ತಿರ್ಬೋದು, ನ್ಯೂಸ್ಗಳಲ್ಲೇ ಆಗಲಿ ಮೀಡಿಯಾಗಳಲ್ಲೇ ಆಗಲಿ ಎಲ್ಲದರಲ್ಲೂ ಬರ್ತಾನೆ ಇರುತ್ತೆ. ಆ ಒಂದು ಟಾಪಿಕ್ಕನ್ನು ಸಹಿತ ಹಿಡ್ಕೊಂಡು ಇವರು ಈ ಥರ ಒಂದು ವಿಡಿಯೋನ ಮಾಡಿ ತೋರಿಸಿದ್ದಾರೆ. ನೋಡಿ, ಆಲ್ರೆಡಿ ಅವಳು ಬಿದ್ದು ಬೀಳ್ತಾಳೆ, ಸ್ವಲ್ಪ ಹೊತ್ತು ಒದ್ದಾಡ್ತಾಳೆ, ಯಾರೂ ಬರೋದಿಲ್ಲ. ಅಲ್ಲಿ ಕೂಡ ಮೊಬೈಲು ಈ ಕಡೆ ಇರೋನಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಅವನು ಬಿದ್ದ ಮೇಲೆ ಬರ್ತಾನೆ ಅವನು, ಏನಾಗಿರುತ್ತೆ ಅಷ್ಟೊತ್ತಿಗೆ ಪ್ರಾಣನೂ ಹೊರ್ಟೋಗಿರುತ್ತೆ. ಅದನ್ನು ಸಹಿತ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಕೂಡ ಒಂದು ಸೆಲ್ಫಿ ಇರುತ್ತೆ, ನೋಡ್ಕೊಳ್ಳಿ, ಈಗ ನೀವು ನೋಡ್ತಿರ್ಬೋದು. ಹೀಗೆ ಆಗ್ತಿರೋ ದಿನವೇ ಹೀಗಿರುತ್ತೆ. ಹಾಗಾಗಿ ಇವರು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.